ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ವಿಶೇಷವಾದ ಚರ್ಚೆ ಮಾಡೋಣ ಅಂತಿದ್ದೀವಿ. ಸಾರ್ಥಕ ಅಂತ ಒಬ್ಬ ಪಾತ್ರ ಇದ್ದಾನೆ. ಅವನ ಯಶಸ್ಸಿನ ಹಾದಿಯ ಬಗ್ಗೆ ಹೇಳುವ ಮೂರು ಕಥೆಗಳಿವೆ. ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಈ ಕಥೆಗಳು ಮ್, ನೋಡಕ್ಕೆ ನೀತಿ ಕಥೆಗಳ ಥರ ಇದ್ರೂ ಯಶಸ್ಸಿಗೆ ಬೇಕಾದ ಕೆಲವು ಮುಖ್ಯವಾದ ತತ್ವಗಳನ್ನ ಹೇಳ್ತಾವನ್ಸುತ್ತೆ. ನಮ್ಮ ಹತ್ತಿರ ಇರೋದು ಮೂರು ಸರಳ ಕನ್ನಡ ನೀತಿ ಕಥೆಗಳು, ಬೇರೆ ಬೇರೆ ಆಯಾಮಗಳನ್ನು ತೋರಿಸುತ್ತೆ ಯಶಸ್ಸಿನ ಬಗ್ಗೆ. ಇದರ ಮೂಲಕ ಅಂದ್ರೆ ಶಿಸ್ತು, ನಮ್ಮ ಸುತ್ತಮುತ್ತಲಿನ ಪರಿಸರದ ಪ್ರಭಾವ, ಆಮೇಲೆ ಸಮಯದ ಬೆಲೆ, ಈ ವಿಷಯಗಳ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಯೋಚಿಸೋಣ. ಸರಿ, ಶುರು ಮಾಡೋಣವಾ?
ಖಂಡಿತ. ಈ ಕಥೆಗಳಲ್ಲಿ ವಿಶೇಷ ಏನು ಅಂದ್ರೆ, ಇವು ಬರೀ ಥಿಯರಿ ಹೇಳಲ್ಲ, ಬದಲಿಗೆ ನಮ್ಮ ನಿಜ ಜೀವನದಲ್ಲಿ ಯಶಸ್ಸಿನ ದಾರಿಯಲ್ಲಿ ಬರೋ ಚಾಲೆಂಜ್ಗಳು, ಅದನ್ನ ಹೇಗೆ ನಿಭಾಯಿಸ್ಬೋದು ಅನ್ನೋದನ್ನ ಸಿಂಪಲ್ ಆಗಿ, ಆದ್ರೆ ಹೇಗೆ ಹೇಳೋದು, ತುಂಬಾ ಪರಿಣಾಮಕಾರಿಯಾಗಿ ಹೇಳುತ್ತವೆ. ಯಶಸ್ಸು ಅಂದ್ರೆ ಸುಮ್ನೆ ಲಕ್ಕಲ್ಲ ಅಥವಾ ಹುಟ್ಟಿನಿಂದ ಬಂದ ಟ್ಯಾಲೆಂಟ್ ಅಲ್ಲ, ಅದು ನಾವು ರೂಢಿಸ್ಕೊಳ್ಳೋ ಒಂದು ಮನೋಭಾವ, ಅಭ್ಯಾಸಗಳು ಅಂತ ಈ ಕಥೆಗಳು ಹೇಳ್ತವೆ.
ಹ್ಮ್ ಸರಿ, ಹಾಗಾದ್ರೆ ಮೊದಲನೇ ಕಥೆ ತಗೊಳ್ಳೋಣ, ಶಿಸ್ತು ಮತ್ತೆ ನಿಷ್ಠೆ ಬಗ್ಗೆ. ಇಲ್ಲಿ ಸಾರ್ಥಕ ಒಬ್ಬ ಕಾಲೇಜ್ ಸ್ಟೂಡೆಂಟ್. ಅವನಿಗೆ ದೊಡ್ಡ ಉದ್ಯಮಿ ಆಗ್ಬೇಕು ಅಂತ ಕನ್ಸು. ಅದಕ್ಕೆ ಅವನು ಹಿಡಿದ ದಾರಿ ಅಂದ್ರೆ ಶಿಸ್ತು. ಪ್ರತಿದಿನ ಬೆಳಗ್ಗೆ ಬೇಗ ಏಳೋದು, ಯೋಗ ಮಾಡೋದು, ದಿನದ ಪ್ಲಾನ್ ಮಾಡೋದು. ಇದೊಂದು ಟಫ್ ರೂಟೀನ್ ಅಲ್ವಾ?
ಹೌದು ಹೌದು. ಅದರಲ್ಲೂ ಆ ಯಂಗ್ ಏಜ್ನಲ್ಲಿ ಇಂಥ ಶಿಸ್ತು ಪಾಲಿಸೋದು ಅಂದ್ರೆ ಸುಲಭದ ಮಾತಲ್ಲ. ಶಿಸ್ತು ಅಂದ್ರೆ ಬರೀ ರೂಲ್ಸ್ ಫಾಲೋ ಮಾಡೋದಲ್ಲ, ಅದೊಂದು ಲೈಫ್ ಸ್ಟೈಲ್ ಚಾಯ್ಸ್. ಶುರುನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋ ಟೈಮ್, ಸ್ವಲ್ಪ ಜಾಸ್ತಿ ನಿದ್ದೆ, ಇದೆಲ್ಲ ಬಿಡ್ಬೇಕಾಗುತ್ತೆ. ಸಾರ್ಥಕನ ಈ ಆಯ್ಕೆಯೇ ಅವನ ವ್ಯಕ್ತಿತ್ವ ಗಟ್ಟಿ ಇದೆ ಅಂತ ತೋರ್ಸುತ್ತೆ.
ನಿಜ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಕಾಲೇಜ್ ಪ್ರಾಜೆಕ್ಟ್ ಕಾಂಪಿಟಿಷನ್. ಸಾರ್ಥಕನ ಟೀಮ್ ಫ್ರೆಂಡ್ಸ್ ಮೊದಮೊದಲು ತುಂಬಾ ಉತ್ಸಾಹದಲ್ಲಿರ್ತಾರೆ. ಆದ್ರೆ ಒಂದೆರಡು ದಿನಕ್ಕೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಆಮೇಲೆ ನೋಡೋಣ, ಇಷ್ಟು ಸಾಕು ಅಂತಾರೆ. ಆದರೆ ಸಾರ್ಥಕ ಅವನು ತಲೆ ಕೆಡಿಸ್ಕೊಳ್ಳಲ್ಲ. ಒಬ್ಬನೇ ಕೂತು ರಾತ್ರಿಯೆಲ್ಲ ಶ್ರದ್ಧೆಯಿಂದ ಆ ಪ್ರಾಜೆಕ್ಟ್ ಮುಗಿಸ್ತಾನೆ.
ಹ್ಮ್ ಇಲ್ಲಿ ಗಮನಿಸ್ಬೇಕು ನೋಡಿ, ಸಾರ್ಥಕನ ಈ ನಡವಳಿಕೆ ಬರೀ ಶಿಸ್ತಲ್ಲ, ಅದು ಅವನ ಒಳಗಿನ ಪ್ರೇರಣೆ, ಅಂದ್ರೆ ಇಂಟ್ರಿನ್ಸಿಕ್ ಮೋಟಿವೇಶನ್, ಮತ್ತೆ ಅವನ ಗುರಿ ಬಗ್ಗೆ ಇರೋ ನಿಷ್ಠೆಯನ್ನು ತೋರ್ಸುತ್ತೆ. ಫ್ರೆಂಡ್ಸ್ ಹೇಳಿದ್ರು ಅಂತಲೋ ಅವರು ಮೆಚ್ಚಬೇಕು ಅಂತಲೋ ಮಾಡಿದ್ದಲ್ಲ, ಪ್ರಾಜೆಕ್ಟ್ ಮುಗಿಸ್ಬೇಕು ಅನ್ನೋ ಅವನದೇ ಕಮಿಟ್ಮೆಂಟ್ಗೆ ಅವನು ಬೆಲೆ ಕೊಟ್ಟಿದ್ದಾನೆ. ಇದೇ ಅಲ್ವಾ ನಿಜವಾದ ಶಿಸ್ತು ಅಂದ್ರೆ? ಶಿಸ್ತಿಂದ ಕೆಲ್ಸ ಮಾಡುವಾಗ ಕೆಲವೊಮ್ಮೆ ಒಂಟಿತನ ಬರ್ಬಹುದು, ಆದ್ರೆ ಅದು ಗುರಿ ಮೇಲೆ ಫೋಕಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಹೌದು. ಅವನು ಸ್ಪರ್ಧೆಯಲ್ಲಿ ಗೆಲ್ತಾನೆ. ಆಗ ಕೇಳ್ತಾರೆ, ನಿನ್ನ ಸಕ್ಸಸ್ ಸೀಕ್ರೆಟ್ ಏನು ಅಂತ. ಅವನು ಹೇಳ್ತಾನೆ, ನನ್ನ ಯಶಸ್ಸಿನ ಗುಟ್ಟು ಶಿಸ್ತು ಮತ್ತೆ ನಿಷ್ಠೆ. ಪ್ರತಿದಿನ ಕಂಟಿನ್ಯೂಸ್ ಆಗಿ ಮಾಡೋ ಸಣ್ಣ ಪ್ರಯತ್ನಗಳೇ ದೊಡ್ಡ ಸಾಧನೆಗೆ ದಾರಿ.
ಕಥೆಯ ನೀತಿಯು ಅದೇ ಹೇಳುತ್ತೆ, ಶಿಸ್ತು ಜೀವನದ ನಕ್ಷೆ, ನಿಷ್ಠೆ ಅದರ ದಿಕ್ಕು. ಆದರೆ ಇಲ್ಲಿ ಒಂದು ಪ್ರಶ್ನೆ. ಈ ಥರದ ಕಠಿಣ ಶಿಸ್ತು ಕೆಲವೊಮ್ಮೆ ಕ್ರಿಯೇಟಿವಿಟಿಗೆ ಅಡ್ಡಿ ಆಗಲ್ವಾ? ಯಾವಾಗ್ಲೂ ರೂಲ್ಸ್ ಒಳಗೆ ಇದ್ರೆ ಹೊಸ ಯೋಚನೆಗಳು ಬರೋದು ಕಷ್ಟ ಆಗ್ಬೋದಾ?
ಇದು ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಅತಿಯಾದ್ರೆ ಅಮೃತಾನೂ ವಿಷ ಅಲ್ವಾ? ಹಾಗೇನೇ ತುಂಬಾನೇ ಸ್ಟ್ರಿಕ್ಟ್ ಆಗಿರೋ ಶಿಸ್ತು ಕೆಲವೊಮ್ಮೆ ಮೆಕ್ಯಾನಿಕಲ್ ಆಗ್ಬಿಡ್ಬೋದು. ಕ್ರಿಯೇಟಿವಿಟಿಗೆ ಸ್ವಲ್ಪ ಫ್ರೀಡಮ್ ಬೇಕು, ಸ್ವಲ್ಪ ಅನಿರೀಕ್ಷಿತತೆ ಬೇಕು, ನಿಜ. ಆದ್ರೆ ಶಿಸ್ತಿನ ನಿಜವಾದ ಅರ್ಥ ಬರೀ ರೂಲ್ಸ್ ಪಾಲ್ಸೋದಲ್ಲ, ನಮ್ಮ ಗೋಲ್ಸ್ಗೆ ಪ್ರಯಾರಿಟಿ ಕೊಡೋದು. ಸಾರ್ಥಕನ ಶಿಸ್ತು ಅವನ ಗುರಿಗೆ, ಅಂದ್ರೆ ಪ್ರಾಜೆಕ್ಟ್ ಮುಗ್ಸೋದಕ್ಕೆ ಸಪೋರ್ಟಿವ್ ಆಗಿತ್ತು. ಶಿಸ್ತು ಅನ್ನೋದು ಒಂದು ಟೂಲ್, ಅದೇ ಗುರಿಯಲ್ಲ. ಒಂದು ಹಂತದ ಶಿಸ್ತು ಇದ್ರೆ ಪ್ರತಿದಿನದ ಸಣ್ಣಪುಟ್ಟ ನಿರ್ಧಾರ ತಗೊಳ್ಳೋಕೆ ಬೇಕಾದ ಮೆಂಟಲ್ ಎನರ್ಜಿ ಉಳಿಯುತ್ತೆ ಗೊತ್ತಾ? ಡಿಸಿಷನ್ ಫಟೀಗ್ ಅಂತಾರಲ್ಲ, ಅದು ಕಮ್ಮಿ ಆಗುತ್ತೆ. ಆಗ ನಾವು ದೊಡ್ಡ ಚಾಲೆಂಜ್ಗಳಿಗೆ ಅಥವಾ ಕ್ರಿಯೇಟಿವ್ ಕೆಲ್ಸಕ್ಕೆ ಹೆಚ್ಚು ಗಮನ ಕೊಡ್ಬೋದು. ನಿರಂತರತೆಯೇ ಯಶಸ್ಸಿನ ಮೂಲ, ನಿಜ. ಆದ್ರೆ ಆ ನಿರಂತರತೆಯಲ್ಲಿ ಸ್ವಲ್ಪ, ಹೇಗ್ ಹೇಳೋದು, ಫ್ಲೆಕ್ಸಿಬಿಲಿಟಿನೂ ಇರ್ಬೇಕು.
ಓಕೆ, ಅಂದ್ರೆ ಶಿಸ್ತು, ಕ್ರಿಯೇಟಿವಿಟಿ ಎರಡೂ ಬ್ಯಾಲೆನ್ಸ್ ಮಾಡಬೇಕು. ಸರಿ, ಈಗ ಎರಡನೇ ಕಥೆ ನೋಡೋಣ, ಯಶಸ್ಸಿನ ಗುಟ್ಟು. ಇಲ್ಲಿ ಸಾರ್ಥಕ ತುಂಬಾ ಕಷ್ಟಪಡ್ತಿದ್ದಾನೆ, ಆದ್ರೆ ಅನ್ಕೊಂಡಷ್ಟು ಸಕ್ಸಸ್ ಸಿಗ್ತಿಲ್ಲ. ಬೇಜಾರಾಗಿ ಗುರುಗಳ ಹತ್ರ ಹೋಗ್ತಾನೆ. ನಾನಿಷ್ಟೆಲ್ಲ ಟ್ರೈ ಮಾಡ್ತಿದ್ರು ಯಾಕೆ ಸಕ್ಸಸ್ ಆಗ್ತಿಲ್ಲ ಅಂತ ಕೇಳ್ತಾನೆ.
ಹ್ಮ್ ಇದು ನಮ್ಮಲ್ಲಿ ಹಲವೆಯ ಲೈಫ್ನಲ್ಲಿ ಬರೋ ಒಂದು ಸ್ಟೇಜ್. ಕಷ್ಟಕ್ಕೆ ತಕ್ಕ ಫಲ ಸಿಗದೇ ಇದ್ದಾಗ ನಮ್ಮ ದಾರಿ ಸರಿ ಇದೆಯಾ ಅಂತ ಡೌಟ್ ಬರೋದು ಸಹಜ. ಇಲ್ಲಿ ಗುರುಗಳು ಡೈರೆಕ್ಟಾಗಿ ಅಡ್ವೈಸ್ ಕೊಡಲ್ಲ, ಬದಲಿಗೆ ಒಂದು ಎಕ್ಸ್ಪೀರಿಯನ್ಸ್ ಮೂಲಕ ಪಾಠ ಕಲಿಸ್ತಾರೆ. ಇದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತೀವಲ್ಲ, ಅದಕ್ಕೊಳ್ಳೆ ಉದಾಹರಣೆ. ಬರೀ ಹೇಳೋದಕ್ಕಿಂತ ಮಾಡಿ ತೋರ್ಸಿದ್ರೆ ಜಾಸ್ತಿ ಪರಿಣಾಮ ಬೀರುತ್ತೆ.
ಹೌದು, ಗುರುಗಳು ಸಾರ್ಥಕನಿಗೆ ಒಂದು ಮಾಮೂಲಿ ಕಲ್ಲು ಕೊಡ್ತಾರೆ. ಅದನ್ನ ಮೂರು ಬೇರೆ ಬೇರೆ ಜಾಗಕ್ಕೆ ತಗೊಂಡೋಗ್ಬೇಕು. ಮೊದಲು ಬಜಾರ್ಗೆ ಹೋಗ್ಬೇಕು, ಆಮೇಲೆ ಒಂದು ರತ್ನದ ಅಂಗಡಿಗೆ ಹೋಗ್ಬೇಕು, ಕೊನೆಗೆ ಮ್ಯೂಸಿಯಂಗೆ ಹೋಗ್ಬೇಕು. ಹೋಗಿ ಅದರ ಬೆಲೆ ಕೇಳಿ ಬಾ ಅಂತಾರೆ. ಆದ್ರೆ ಒಂದು ಕಂಡೀಷನ್, ಬೆಲೆ ಕೇಳೋವಾಗ ನೀನೇನು ಮಾತಾಡಬಾರ್ದು, ಕಲ್ಲನ್ನ ತೋರಿಸಿ ಸುಮ್ಮನೆ ನಿಂತ್ಕೋಬೇಕು ಅಂತ.
ಹಾ, ಕುತೂಹಲಕಾರಿ ವಿಧಾನ. ಒಂದೇ ವಸ್ತು, ಅದರ ಬೇರೆ ಬೇರೆ ಪರಿಸರ. ಇಲ್ಲಿ ಪರಿಸರದ ಪಾತ್ರ ಎಷ್ಟು ಮುಖ್ಯ ಅಂತ ಗುರುಗಳು ಹೇಳಕ್ ಟ್ರೈ ಮಾಡ್ತಿದ್ದಾರೆ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ಬಜಾರಲ್ಲಿ ತರಕಾರಿ ಮಾರೋನು ಆ ಕಲ್ಲನ್ನು ನೋಡಿ, ಇದಕ್ಕ ಒಂದು ಹತ್ತು ರೂಪಾಯಿ ಕೊಡ್ತೀನಿ, ತೂಕಕ್ಕಿಟ್ಕೊಡ್ತೀನಿ ಅಂತಾನೆ. ಆಮೇಲೆ ರತ್ನದ ಅಂಗಡಿಯವನು ಅದನ್ನು ಪರೀಕ್ಷೆ ಮಾಡಿ, ಓಹ್, ಇದು ಅಪೂರ್ವದ ಕಲ್ಲು, ನಾನು ಹತ್ತು ಸಾವಿರ ಕೊಡ್ತೀನಿ ಅಂತಾನೆ.
ಕೊನೆಗೆ ಮ್ಯೂಸಿಯಂಗೆ ಹೋದಾಗ ಅಲ್ಲಿನ ಅಧಿಕಾರಿ ಆ ಕಲ್ಲನ್ನು ನೋಡಿ, ಅಬ್ಬಬ್ಬ, ಇದು ಇದು ತುಂಬಾ ಅಪೂರ್ವವಾದ ಹಿಸ್ಟಾರಿಕಲ್ ಕಲ್ಲು, ಇದಕ್ಕೆ ನಾವು ಕೋಟಿ ರೂಪಾಯಿ ಕೊಡೋಕ್ಕೂ ರೆಡಿ ಅಂತಾರೆ. ಸಾರ್ಥಕನಿಗೆ ಫುಲ್ ಶಾಕ್.
ಒಂದೇ ಕಲ್ಲು, ಆದ್ರೆ ಅದರ ಬೆಲೆ ಗೊತ್ತಾಗೋದು ಅದು ಎಲ್ಲಿದೆ, ಯಾರು ನೋಡ್ತಿದಾರೆ ಅನ್ನೋದ್ರ ಮೇಲೆ. ಇದು ಸಾರ್ಥಕನ ಪ್ರಶ್ನೆಗೆ ಡೈರೆಕ್ಟ್ ಅಲ್ಲದಿದ್ರೂ ತುಂಬಾ ಪವರ್ಫುಲ್ ಉತ್ತರ ಅಲ್ವಾ? ನಮ್ಮ ವ್ಯಾಲ್ಯೂನ ನಾವು ಎಲ್ಲಿ, ಯಾರ ಮುಂದೆ ತೋರಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಗುರುಗಳು ಅದನ್ನೇ ವಿವರಿಸ್ತಾರೆ. ಸಾರ್ಥಕ, ನಿನ್ನ ಬೆಲೆ ನೀನು ಎಲ್ಲಿದ್ಯಾ, ಯಾರ ಜೊತೆ ಇದೆಯಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿನ್ನ ಕಷ್ಟ ವ್ಯರ್ಥ ಆಗ್ತಿಲ್ಲ, ಆದರೆ ನಿನ್ನ ಟ್ಯಾಲೆಂಟ್ ಗುರುತಿಸೋ, ಪ್ರೋತ್ಸಾಹಿಸೋ ಸರಿಯಾದ ಜಾಗದಲ್ಲಿ ನೀನು ಇಲ್ಲದಿರಬಹುದು. ಯಶಸ್ಸಿಗೆ ಶ್ರಮ ಒಂದೇ ಸಾಲದು, ಸರಿಯಾದ ಪರಿಸರ, ನಿನ್ನ ಬಗ್ಗೆ ನಿನಗಿರೋ ನಂಬಿಕೆ ಮತ್ತೆ ತಾಳ್ಮೆ ಕೂಡ ಮುಖ್ಯ. ಈ ಪಾಠ ಗೊತ್ತಾದ್ಮೇಲೆ ಸಾರ್ಥಕ ತನ್ನ ಪರಿಸರ ಬದಲಾಯಿಸ್ತಾನೆ, ತನ್ನ ಕೆಪಾಸಿಟಿ ಅರ್ಥ ಮಾಡ್ಕೊಳ್ಳೋರ್ ಜೊತೆ ಬೆರೀತಾನೆ. ಆಮೇಲೆ ನಿಧಾನವಾಗಿ ಯಶಸ್ಸು ಕಾಣ್ತಾನೆ. ಹ್ಮ್ ಇಲ್ಲಿ ಬರೀ ಫಿಸಿಕಲ್ ಪರಿಸರ ಅಷ್ಟೇ ಅಲ್ಲ, ನಮ್ಮ ಬೌದ್ಧಿಕ, ನಮ್ಮ ಭಾವನಾತ್ಮಕ ಪರಿಸರನೂ ಮುಖ್ಯ. ನಮ್ಮ ಸುತ್ತ ಇರೋ ಜನರು ನಮ್ಮ ಯೋಚನೆಗಳ ಮೇಲೆ, ನಮ್ಮ ಕಾನ್ಫಿಡೆನ್ಸ್ ಮೇಲೆ, ನಮ್ಮ ಕನಸುಗಳ ಮೇಲೆ ಅಬ್ಬಾ ದೊಡ್ಡ ಪ್ರಭಾವ ಬೀರ್ತಾರೆ. ಕೆಲವೊಮ್ಮೆ ನಮ್ಮ ಕೆಪಾಸಿಟಿನ ನಾವೇ ಕಮ್ಮಿ ಅಂದಾಜು ಮಾಡೋಕೆ ನಮ್ಮ ಪರಿಸರವೇ ಕಾರಣ ಆಗಿರ್ಬೋದು. ಇದನ್ನ ಕನ್ಫರ್ಮೇಷನ್ ಬಯಾಸ್ ಅಂತಾರಲ್ಲ, ಆ ದೃಷ್ಟಿಯಿಂದಲೂ ನೋಡ್ಬೋದು. ನಮ್ಮ ಬಗ್ಗೆ ನಮಗಿರೋ ನಂಬಿಕೆಗಳನ್ನ ನಮ್ಮ ಸುತ್ತಮುತ್ತಿರೋರು ಸರಿ ಸರಿ ಅಂದ್ರೆ ನಾವು ಅದನ್ನೇ ಸತ್ಯ ಅಂತ ನಂಬಿಬಿಡ್ತೀವಿ. ಹಾಗಾಗಿ ನಮ್ಮ ನಿಜವಾದ ಬೆಲೆ ಗುರುತಿಸೋ, ನಮಗೆ ಚಾಲೆಂಜ್ ಮಾಡೋ, ನಮ್ಮ ಬೆಳವಣಿಗೆಗೆ ಹೆಲ್ಪ್ ಮಾಡೋ ಪರಿಸರವನ್ನು ಹುಡುಕೋದು ತುಂಬಾ ಇಂಪಾರ್ಟೆಂಟ್.
ಹೌದು, ಆ ಕಲ್ಲಿನ ಕಥೆ ಅದನ್ನೇ ಹೇಳುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಪರಿಸರವೇ ಎಲ್ಲವನ್ನೂ ಡಿಸೈಡ್ ಮಾಡುತ್ತಾ? ವ್ಯಕ್ತಿಯ ಸ್ವಂತ ಪ್ರಯತ್ನ, ವಿಲ್ ಪವರ್ಗೆ ಬೆಲೆ ಇಲ್ವಾ? ಕೆಲವರು ಕೆಟ್ಟ ಪರಿಸರದಲ್ಲೂ ಸಕ್ಸೆಸ್ ಆಗ್ತಾರಲ್ಲ? ಖಂಡಿತವಾಗಿಯೂ ಪರಿಸರ ಮುಖ್ಯ ನಿಜ, ಆದ್ರೆ ವ್ಯಕ್ತಿಯ ಆಯ್ಕೆ, ಅವನ ಪ್ರಯತ್ನನೂ ಅಷ್ಟೇ ಮುಖ್ಯ. ನೋಡಿ, ಕಥೆಯಲ್ಲಿ ಗುರುಗಳ ಮಾತು ಕೇಳಿ ಸಾರ್ಥಕನಿಗೆ ಅರಿವಾಗುತ್ತೆ. ಆಮೇಲೆ ಅವನು ತನ್ನ ಪರಿಸರವನ್ನ ಬದಲಾಯಿಸೋ ನಿರ್ಧಾರ ಮಾಡ್ತಾನೆ. ಅಂದ್ರೆ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋ ಪ್ರಜ್ಞೆ ಮತ್ತೆ ಚೇಂಜ್ ತರೋಕೆ ಬೇಕಾದ ಧೈರ್ಯ ವ್ಯಕ್ತಿಯಿಂದಲೇ ಬರಬೇಕು. ಕೆಲವೊಮ್ಮೆ ಸರಿಯಾದ ಪರಿಸ್ಥಿತಿಗೋಸ್ಕರ ಕಾಯ್ತಾ ಕೂರೋದು ಕೂಡ ಒಂದು ಥರ ಪ್ರೋಕ್ರಾಸ್ಟಿನೇಷನ್ ಆಗ್ಬಹುದು. ಹಾಗಾಗಿ ಈಗ ಇರೋ ಪರಿಸ್ಥಿತಿಯಲ್ಲಿ ನಾವ್ ಏನ್ ಮಾಡ್ಬೋದು, ನಮ್ಮ ಕಂಟ್ರೋಲ್ನಲ್ಲಿ ಏನಿದೆ ಅನ್ನೋದ್ರ ಕಡೆ ಗಮನ ಕೊಡೋದು ಮುಖ್ಯ. ಪರಿಸರ ನಮ್ಮ ಮೇಲೆ ಪ್ರಭಾವ ಬೀರ್ಬೋದು ನಿಜ, ಆದ್ರೆ ನಾವು ಪರಿಸರವನ್ನ ಪ್ರಭಾವಿಸಬಹುದು ಅಥವಾ ಬದಲಾಯಿಸಬಹುದು.
ಓಕೆ, ಅಂದ್ರೆ ಪರಿಸರದ ಅರಿವು ಮತ್ತೆ ಸ್ವಂತ ಪ್ರಯತ್ನದ ನಡುವೆ ಒಂದು ಬ್ಯಾಲೆನ್ಸ್ ಬೇಕು. ಸರಿ, ಈಗ ಮೂರನೇ ಕಥೆಗೆ ಬರೋಣ, ಸಮಯದ ಮೌಲ್ಯ. ಇಲ್ಲೂ ನಮ್ಮ ಹೀರೋ ಸಾರ್ಥಕನೇ. ಅವನು ಬುದ್ಧಿವಂತ, ಟ್ಯಾಲೆಂಟೆಡ್, ಆದ್ರೆ ಅವನಲ್ಲಿ ಒಂದು ದೊಡ್ಡ ಮೈನಸ್ ಪಾಯಿಂಟ್, ಟೈಮ್ ಸೆನ್ಸ್ ಇಲ್ಲ. ಇನ್ನೇ ನಾಳೆ ಮಾಡ್ತೀನಿ, ಆಮೇಲೆ ನೋಡೋಣ ಅಂತ ಕೆಲಸಗಳನ್ನ ಮುಂದೂಡೋದು. ಆ ಪ್ರೋಕ್ರಾಸ್ಟಿನೇಷನ್ ಇದೆಯಲ್ಲ, ಅದವನ ಅಭ್ಯಾಸ.
ಹೌದು, ಈ ಕೆಲಸ ಮುಂದೂಡೋ ಚಾಳಿ, ಪ್ರೊಕ್ರಾಸ್ಟಿನೇಷನ್, ಇದು ಬರೀ ಸೋಮಾರಿತನ ಅಲ್ಲ. ಇದರ ಹಿಂದೆ ಬೇರೆ ಬೇರೆ ಸೈಕಲಾಜಿಕಲ್ ಕಾರಣ ಇರ್ಬೋದು. ಫೇಲ್ಯೂರ್ ಭಯ, ಪರ್ಫೆಕ್ಷನಿಸಂ ಅಂದ್ರೆ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋದು, ಅಥವಾ ಮಾಡ್ಬೇಕಾದ ಕೆಲ್ಸದ ಬಗ್ಗೆ ಕ್ಲಾರಿಟಿ ಇಲ್ದೇ ಇರೋದು, ಕೆಲವೊಮ್ಮೆ ಆ ಕೆಲ್ಸ ಮಾಡೋಕ್ ನನ್ನಲ್ಲಿ ಶಕ್ತಿ ಇದೆಯಾ ಅನ್ನೋ ಡೌಟು. ಹೀಗೆ ಸಾರ್ಥಕನ ಬುದ್ಧಿವಂತಿಕೆ ಅವನ ಈ ಚಾಳಿನ ಸ್ವಲ್ಪ ಮುಚ್ಚಾಕಿತ್ತು. ಆದ್ರೆ ಅದರ ಕಾನ್ಸಿಕ್ವೆನ್ಸಸ್ ಅವನು ಫೇಸ್ ಮಾಡ್ಲೇಬೇಕಾಯ್ತು.
ಹೌದು, ಕಾಲೇಜ್ ಎಕ್ಸಾಮ್ಗೆ ಓದೋಕೆ ತುಂಬಾ ಟೈಮ್ ಇರುತ್ತೆ. ಆದ್ರೂ ಅವನು ನಾಳೆಯಿಂದ ಪಕ್ಕಾ ಓದ್ತೀನಿ ಅಂತ ದಿನಗಳನ್ನು ಕಳೀತಾನೆ. ಕೊನೆಗೆ ಎಕ್ಸಾಮ್ ಹತ್ರ ಬಂದಾಗ ಟೆನ್ಷನ್ ಆಗಿ ಸರಿಯಾಗಿ ಓದೋಕ್ಕಾಗದೆ ಫೇಲ್ ಆಗ್ತಾನೆ. ಆದರೆ ಮೊದಲಿಂದೇ ಟೈಮ್ಗೆ ಸರಿಯಾಗಿ ಓದ್ಕೊಂಡಿದ್ದ ಅವನ ಫ್ರೆಂಡ್ಸ್ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗ್ತಾರೆ.
ಹ್ಮ್ ಇದು ಸಮಯದ ಬೆಲೆ ಗೊತ್ತಿಲ್ದೇ ಇದ್ರೆ ಏನಾಗತ್ತೆ ಅನ್ನೋದಕ್ಕೆ ಕ್ಲಿಯರ್ ಎಕ್ಸಾಂಪಲ್. ಕಳೆದು ಹೋದ ಟೈಮ್ ಅಂದ್ರೆ ಬರೀ ಹೋಗಿ ಬಂದ ಕ್ಷಣಗಳಲ್ಲ, ಅವು ಅವು ಕಳೆದು ಹೋದ ಅವಕಾಶಗಳು, ಕಳೆದು ಹೋದ ಲರ್ನಿಂಗ್, ಕಳೆದು ಹೋದ ಗ್ರೋತ್. ಆ ಕ್ಷಣದಲ್ಲಿ ಸಾರ್ಥಕನಿಗೆ ತನ್ನ ತಪ್ಪಿನ ಅರಿವಾಗತ್ತೆ.
ಆಗ ಅವನಿಗೆ ಅವನಮ್ಮ ಹೇಳ್ತಿದ್ದ ಮಾತು ನೆನ್ಪಾಗತ್ತೆ. ಮಗು, ಟೈಮ್ ಒಂದ್ಸಲ ಹೋದ್ರೆ ಮತ್ತೆ ಬರಲ್ಲ. ಟೈಮ್ ಯಾರಿಗೂ ಕಾಯಲ್ಲ, ಅದು ಹರಿಯೋ ನದಿ ಇದ್ದ ಹಾಗೆ.
ಹ್ಮ್ ಈ ಕೆಟ್ಟ ಅನುಭವದಿಂದ ಪಾಠ ಕಲ್ತು ಸಾರ್ಥಕ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತಾನೆ.
ಅವನು ಪ್ರತಿ ಕ್ಷಣದ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ತಾನೆ.
ಹ್ಮ್ ಈ ಬದಲಾವಣೆ ಹೇಗೆ ಬಂತು? ಬರೀ ಅರಿವು ಸಾಕಾಗಲ್ವಲ್ಲ?
ಅವನು ತನ್ನ ದಿನಚರಿಯನ್ನ ಮತ್ತೆ ಶಿಸ್ತುಬದ್ಧ ಮಾಡ್ಕೊಳ್ತಾನೆ. ಆದರೆ ಈ ಸಲ ಟೈಮ್ ಫ್ರೇಮ್ ಜೊತೆಗೆ. ಪ್ರತಿ ಕೆಲ್ಸಕ್ಕೂ ಓದು, ಎಕ್ಸಸೈಸ್, ಕೆಲ್ಸ, ರೆಸ್ಟ್ ಎಲ್ಲದಕ್ಕೂ ಟೈಮ್ ಫಿಕ್ಸ್ ಮಾಡ್ತಾನೆ. ಆ ಕೆಲ್ಸ ಮುಂದೂಡೋ ಚಾಳಿಯನ್ನ ಗೆಲ್ಲೋಕೆ ಕಾನ್ಷಿಯಸ್ ಆಗಿ ಟ್ರೈ ಮಾಡ್ತಾನೆ. ಇದರ ರಿಸಲ್ಟ್, ಶಿಸ್ತು ಮತ್ತೆ ಟೈಮ್ ಸೆನ್ಸ್ ಎರಡೂ ಸೇರಿ ಅವನು ಕೆಲವು ವರ್ಷಗಳಲ್ಲೇ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತಾನೆ. ಸಕ್ಸಸ್ನಲ್ಲಿದ್ದಾಗ ಅವನು ಹೇಳೋ ಮಾತು ಬಹಳ ಮೀನಿಂಗ್ಫುಲ್ ಆಗಿದೆ. ಸಕ್ಸಸ್ಗೆ ಸೀಕ್ರೆಟ್ ಒಂದೇ, ಟೈಮ್ನ ವ್ಯಾಲ್ಯೂ ತಿಳ್ಕೊಂಡು ಅದರ ಪ್ರತಿ ಕ್ಷಣವನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ ಅಂತ.
ಸಮಯ ಅಂದ್ರೆ ಜೀವನ. ಇದು ಇದು ತುಂಬಾ ಡೀಪ್. ಸಮಯ ವೇಸ್ಟ್ ಮಾಡೋದು ಅಂದ್ರೆ ನಮ್ಮ ಲೈಫ್ನ ಒಂದು ಭಾಗವನ್ನೇ ವೇಸ್ಟ್ ಮಾಡಿದ ಹಾಗೆ. ಮೊದಲ ಕತೆ ಶಿಸ್ತು ಇಲ್ಲಿ ಮತ್ತೆ ಮುಖ್ಯ ಆಗುತ್ತೆ ನೋಡಿ. ಶಿಸ್ತು ಇಲ್ದೆ ಟೈಮ್ನ ಎಫೆಕ್ಟಿವ್ ಆಗಿ ಯೂಸ್ ಮಾಡೋದು ಕಷ್ಟ. ಹಾಗೇನೆ ಎರಡನೇ ಕಥೆಯಲ್ಲಿ ನೋಡಿದ್ವಲ್ಲ, ನಮ್ಮ ಸೆಲ್ಫ್ ವರ್ತ್, ನಮ್ಮ ಮೌಲ್ಯದ ಅರಿವು ಕೂಡ ಟೈಮ್ ಸೆನ್ಸ್ ಮೇಲೆ ಪ್ರಭಾವ ಬೀರ್ಬೋದು. ನಾವು ಮಾಡೋ ಕೆಲ್ಸ ಇಂಪಾರ್ಟೆಂಟ್, ಅದನ್ನ ಮಾಡೋಕೆ ನಾವು ಕೇಪಬಲ್ ಅಂತ ನಂಬಿದ್ರೆ ಅದನ್ನ ಮುಂದೂಡೋ ಸಾಧ್ಯತೆ ಕಮ್ಮಿ.
ಹೌದು ಹೌದು ಶಿಸ್ತು ಇಲ್ದೆ ಟೈಮ್ ಸೆನ್ಸ್ಗೆ ಅರ್ಥ ಇಲ್ಲ. ಟೈಮ್ ಸೆನ್ಸ್ ಇಲ್ದೆ ಶಿಸ್ತು ಗುರಿ ಮುಟ್ಸೋಕೆ ಹೆಲ್ಪ್ ಮಾಡಲ್ಲ. ಎರಡೂ ಕನೆಕ್ಟೆಡ್.
ಎಕ್ಸಾಕ್ಟ್ಲಿ. ಟೈಮ್ನ ಗೌರವಿಸೋದು, ಅದನ್ನ ಬುದ್ಧಿವಂತಿಕೆಯಿಂದ ಬಳಸೋದು, ಇದು ಸಕ್ಸೆಸ್ನ ಬೇಸಿಕ್ ಪಿಲ್ಲರ್ಗಳಲ್ಲಿ ಒಂದು. ಪ್ರತಿ ಕ್ಷಣನೂ ಒಂದು ಹೊಸ ಅವಕಾಶ ಅನ್ನೋ ಅರಿವಿದ್ರೆ ನಾವು ಹೆಚ್ಚು ಆಕ್ಟಿವ್ ಆಗ್ತೀವಿ, ಹೆಚ್ಚು ರೆಸ್ಪಾನ್ಸಿಬಲ್ ಆಗ್ತೀವಿ.
ಹಾಗಾದ್ರೆ ಈ ಮೂರು ಕಥೆಗಳಿಂದ ನಾವು ಕಲ್ತ ಪಾಠಗಳನ್ನ ಒಟ್ಟಿಗೆ ಸೇರಿಸಿದ್ರೆ ಏನ್ ಅರ್ಥ ಮಾಡ್ಕೋಬೋದು? ಶಿಸ್ತು ಮತ್ತೆ ನಿಷ್ಠೆ, ಪರಿಸರ ಮತ್ತೆ ಸೆಲ್ಫ್ ವರ್ತ್, ಆಮೇಲೆ ಸಮಯದ ಮೌಲ್ಯ, ಇವು ಎಲ್ಲ ಸಕ್ಸಸ್ ಜರ್ನಿಯಲ್ಲಿ ಹೇಗೆ ಒಂದಕ್ಕೊಂದು ಲಿಂಕ್ ಆಗಿವೆ, ಇವು ಬೇರೆ ಬೇರೆ ಸ್ಟೆಪ್ಸ್ ತರಹನ ಅಥವಾ ಒಂದೇ ಕಾಯಿನ್ನ ಮೂರು ಸೈಡ್ಸ್ ಇದ್ದಾಗೆನಾ?
ಖಂಡಿತವಾಗಿಯೂ ಇವು ಬೇರೆ ಬೇರೆ ಸ್ಟೆಪ್ಸ್ ಅಲ್ಲ. ಬದಲಿಗೆ ಸಕ್ಸಸ್ ಅನ್ನೋ ಒಂದು ಬಿಲ್ಡಿಂಗ್ ಇದ್ರೆ ಅದರ ಮೂರು ಮುಖ್ಯ ಕಂಬಗಳೂ ಇದ್ದಾಗೆ. ಇವು ಒಂದಕ್ಕೊಂದು ಗಟ್ಟಿಯಾಗಿ ಹೆಣೆದುಕೊಂಡಿವೆ, ಒಂದರ ಮೇಲೊಂದು ಪ್ರಭಾವ ಬೀರುತ್ತೆ. ನೋಡಿ, ಮೊದಲ ಕಥೆಯ ಶಿಸ್ತು ನಿಷ್ಠೆ ಇದೆಯಲ್ಲ, ಅದು ನಮಗೆ ಬೇಕಾದ ಆಕ್ಷನ್ ತಗೊಳ್ಳೋ ಎನರ್ಜಿ ಕೊಡುತ್ತೆ, ಕಂಟಿನ್ಯೂಟಿ ಕೊಡುತ್ತೆ, ಕಷ್ಟ ಬಂದ್ರೂ ಮುಂದೆ ಹೋಗೋ ಡಿಟರ್ಮಿನೇಷನ್ ಕೊಡುತ್ತೆ. ಆದ್ರೆ ಆ ಶಕ್ತಿ ಸರಿಯಾದ ಡೈರೆಕ್ಷನ್ನಲ್ಲಿ ಹೋಗೋಕೆ ಎರಡನೇ ಕಥೆಯ ಪಾಠ ಮುಖ್ಯ. ಅಂದ್ರೆ ನಮ್ಮ ಟ್ಯಾಲೆಂಟ್ ಗುರುತಿಸೋ, ಎನ್ಕರೇಜ್ ಮಾಡೋ, ಚಾಲೆಂಜ್ ಮಾಡೋ ಸರಿಯಾದ ಪರಿಸರ ಬೇಕು. ಆ ಪರಿಸರ ನಮ್ಮ ಸೆಲ್ಫ್ ವರ್ತ್ ಜಾಸ್ತಿ ಮಾಡುತ್ತೆ, ನಮ್ಮ ವಿಷನ್ ದೊಡ್ಡದು ಮಾಡುತ್ತೆ.
ಮತ್ತೆ ಮೂರನೇ ಕಥೆಯ ಟೈಮ್ ವ್ಯಾಲ್ಯೂ ಪಾಠ?
ಅದು ಈ ಶಿಸ್ತು ಮತ್ತೆ ಪರಿಸರದ ಬೆನಿಫಿಟ್ ಪಡೆಯೋಕೆ ಬೇಕಾದ ಒಂದು, ಹೇಗ್ ಹೇಳೋದು, ಕ್ಯಾಟಲಿಸ್ಟ್ ಇದ್ದ ಹಾಗೆ, ವೇಗವರ್ಧಕ. ನಮ್ಮಲ್ಲಿ ಎಷ್ಟೇ ಶಿಸ್ತಿರ್ಲಿ, ನಾವು ಎಷ್ಟೇ ಒಳ್ಳೆ ಪರಿಸರದಲ್ಲಿರ್ಲಿ, ನಾವು ಟೈಮಿಗೆ ಬೆಲೆ ಕೊಡ್ದಿದ್ರೆ, ಕೆಲ್ಸ ಮುಂದೂಡ್ತಾ ಹೋದ್ರೆ ಅವಕಾಶಗಳನ್ನ ಮಿಸ್ ಮಾಡ್ಕೊಳ್ತೀವಿ. ಹಾಗಾಗಿ ಶಿಸ್ತುಬದ್ಧವಾದ ಡೈಲಿ ಎಫರ್ಟ್ಸ್ ಕಥೆ ಒಂದು, ನಮ್ಮ ವ್ಯಾಲ್ಯೂ ತಿಳ್ಕೊಂಡು ನಮ್ಮ ಗ್ರೋತಿಗೆ ಹೆಲ್ಪ್ ಆಗೋ ಪರಿಸರದಲ್ಲಿ ಕಾನ್ಫಿಡೆಂಟ್ ಆಗಿರೋದು ಕಥೆ ಎರಡು, ಮತ್ತೆ ಪ್ರತಿ ಕ್ಷಣದ ಬೆಲೆ ತಿಳಿದು ಟೈಮ್ನ ಇಫೆಕ್ಟಿವ್ ಆಗಿ ಯೂಸ್ ಮಾಡೋದು ಕಥೆ ಮೂರು. ಈ ಮೂರೂ ಸೇರಿದಾಗ ಮಾತ್ರ ಸಸ್ಟೈನಬಲ್ ಲಾಂಗ್ ಟರ್ಮ್ ಸಕ್ಸೆಸ್ ಸಾಧ್ಯ. ಒಂದು ಇಲ್ಲದೆ ಇನ್ನೊಂದು ಅಪೂರ್ಣ. ಕೆಲವೊಮ್ಮೆ ಇವುಗಳ ಮಧ್ಯೆ ಕಾನ್ಫ್ಲಿಕ್ಟ್ ಕೂಡ ಆಗಬಹುದು. ಉದಾಹರಣೆಗೆ ಅತಿಯಾದ ಶಿಸ್ತು ಕಥೆ ಒಂದು ನಮ್ಮನ್ನ ಹೊಸ ಪರಿಸರಕ್ಕೆ ಕಥೆ ಎರಡು ಅಡ್ಜಸ್ಟ್ ಆಗೋಕೆ ಬಿಡದೇ ಇರಬಹುದು. ಅಥವಾ ಸರಿಯಾದ ಸಮಯಕ್ಕಾಗಿ ಕಥೆ ಮೂರು ಕಾಯ್ತಾ ಆಕ್ಷನ್ ಕಥೆ ಒಂದು ತಗೊಳ್ಳೋದನ್ನೇ ಮುಂದೂಡಬಹುದು. ಈ ಬ್ಯಾಲೆನ್ಸ್ ಸಾಧಿಸೋವುದೇ ನಿಜವಾದ ಕಲೆ.
ಹ್ಮ್ ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಒಟ್ಟಿನಲ್ಲಿ ಸಾರ್ಥಕನ ಈ ಸಿಂಪಲ್ ಕಥೆಗಳು ಸಕ್ಸಸ್ನ ಕಾಂಪ್ಲೆಕ್ಸ್ ದಾರಿಗೆ ಬೇಕಾದ ಡೀಪ್ ಇನ್ಸೈಟ್ಸ್ ಕೊಡ್ತವೆ. ಬರೀ ಶಿಸ್ತಲ್ಲ, ಬರೀ ಪರಿಸರವಲ್ಲ, ಬರೀ ಟೈಮ್ ಸೆನ್ಸ್ ಅಲ್ಲ, ಇವೆಲ್ಲದರ ಸರಿಯಾದ ಕಾಂಬಿನೇಷನ್ ಇದೆಯಲ್ಲ, ಅದೇ ಸಕ್ಸಸ್ನ ನಿಜವಾದ ಫಾರ್ಮುಲಾ ಅಂತ ಕ್ಲಿಯರ್ ಆಗತ್ತೆ. ಗಟ್ಟಿಯಾದ ಶಿಸ್ತು, ನಮ್ಮ ಬೆಲೆ ನಾವೇ ತಿಳ್ಕೊಂಡು ಅದನ್ನ ಗುರುತಿಸೋ ಪರಿಸರ ಹುಡುಕೋ ಜಾಣ್ಮೆ, ಮತ್ತೆ ಟೈಮನ್ನೋ ಅಮೂಲ್ಯವಾದ ರಿಸೋರ್ಸ್ನ ಗೌರವಿಸೋ ಪ್ರಜ್ಞೆ, ಇವು ನಾವು ಈ ಚರ್ಚೆಯಿಂದ ತಗೋಬೋದಾದ ಮುಖ್ಯ ಪಾಯಿಂಟ್ಸ್.
ಹೌದು. ಈ ಚರ್ಚೆ ಮುಗಿಸೋ ಮೊದಲು ಬಹುಶಃ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ ಬಿಡಬಹುದು ಅನ್ಸುತ್ತೆ. ಎರಡನೇ ಕಥೆಯಲ್ಲಿ ಸಾರ್ಥಕನಿಗೆ ತನ್ನ ಕಲ್ಲಿನ ಮೌಲ್ಯ, ಅಂದ್ರೆ ತನ್ನ ಸ್ವಂತ ಸಾಮರ್ಥ್ಯದ ಅರಿವು ಆದಾಗ ಅದು ಅವನ ಶಿಸ್ತಿನ ಮೊದಲ ಕಥೆ ಮತ್ತೆ ಅವನು ಸಮಯವನ್ನ ಮೂರನೇ ಕಥೆ ಬಳಸೋ ರೀತಿಯನ್ನ ಹೇಗೆ ಬದಲಾಯಿಸಿರ್ಬೋದು? ಅಂದ್ರೆ ನಮ್ಮ ಕೆಪಾಸಿಟಿ ಬಗ್ಗೆ ನಮ್ಗಿರೋ ನಂಬಿಕೆ, ನಾವಿರೋ ಪರಿಸರ, ಅದು ನಮ್ಮ ಡೈಲಿ ಶಿಸ್ತಿನ ಚಾಯ್ಸ್ಗಳನ್ನ ಮತ್ತೆ ನಾವು ಯಾವುದಕ್ಕೆ ಟೈಮ್ ಕೊಡ್ತೀವಿ ಅನ್ನೋ ಪ್ರಿಯಾರಿಟಿಗಳನ್ನ ಹೇಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂತ ಯೋಚಿಸೋದು ಸೆಲ್ಫ್ ಅವೇರ್ನೆಸ್ಗೆ, ಪರ್ಸನಲ್ ಗ್ರೋತ್ಗೆ ಹೆಲ್ಪ್ ಆಗಬಹುದು. ನಮ್ಮ ಮೌಲ್ಯದ ಅರಿವು ಹೆಚ್ಚಾದ ಹಾಗೆ ಬಹುಶಃ ನಮ್ಮ ಶಿಸ್ತು ಹೆಚ್ಚು ಮೀನಿಂಗ್ಫುಲ್ ಆಗುತ್ತಾ, ನಮ್ಮ ಟೈಮ್ ಯೂಸೇಜ್ ಹೆಚ್ಚು ಪರ್ಪಸ್ಫುಲ್ ಆಗುತ್ತಾ. ಇದೊಂದು ಯೋಚಿಸಬೇಕಾದ ವಿಷಯ.